ಪ್ರೇಕ್ಷಕ ಮಹಾಪ್ರಭುಗಳಿಗೆ kaka ನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ kaka ಜೊತೆ ಸಿನಿಮಾದ hero FMC presents movie preview with hero in association with Real Markera. ನಾವಿವತ್ತು ಒಂದು ಸಿನಿಮಾದ Hero ಜೊತೆಗೆ ಮಾತನಾಡ್ತಾ ಇದ್ದೀವಿ. ಸಿನಿಮಾದ ಹೆಸರು ಠಾಣೆ ಅಂತ. ಇದೇ ಮೇ 30ಕ್ಕೆ ಅದು ತೆರೆ ಕಾಣ್ತಾ ಇದೆ. ಆ ಸಿನಿಮಾದ Hero ಮಿಸ್ಟರ್ ಪ್ರವೀಣ್ ನಮ್ಮ ಜೊತೆಗೆ ಇವತ್ತಿದ್ದಾರೆ. FMCಯಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಈ ಮೂವಿ ಸಿನಿಮಾದ ಚಿತ್ರ ತಂಡದವರನ್ನ ಕರೆದು interview ಗಳನ್ನು ಮಾಡೋದನ್ನು ಕೂಡ ಒಂದು ಭಾಗ. ಯಾಕೆ ಅಂತ ಹೇಳಿದರೆ, ಇವತ್ತಿನ ಕಾಲದಲ್ಲಿ ಸಿನಿಮಾ ಜನಕ್ಕೆ ನಾವು ತಲುಪಿಸುವಷ್ಟರಲ್ಲಿ ಬಹಳ ಕಷ್ಟ ಇದೆ. ಹೀಗಾಗಿ FMC ವತಿಯಿಂದ ನಾವು ಜನಕ್ಕೆ ಈ ಸಿನಿಮಾಗಳನ್ನು ತಲುಪಿಸೋದ್ರಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಉಚಿತವಾಗಿ ಮಾಡ್ತಾ ಇದ್ದೀವಿ. ಈಗ ನಮ್ಮ ಜೊತೆ ಇದ್ದಾರೆ ಮಿಸ್ಟರ್ ಪ್ರವೀಣ್, ಠಾಣೆ ಸಿನಿಮಾದ Hero. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಪ್ರವೀಣ್ ಅವರೇ, welcome to FMC.
ನಮಸ್ಕಾರ sir. Okay, thank you sir.
ನಿಮ್ಮ ಸಿನಿಮಾ ಈಗ ರಿಲೀಸ್ ಆಗ್ತಾ ಇದೆ.
ಹೌದು
ನೀವು ನಾಯಕ ನಟನಾಗಿ ಮೊದಲನೇ ಬಾರಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಹೌದು ಹೌದು. ಅಂದರೆ ಒಂದು ಸ್ವಲ್ಪ ಭಯನೂ ಇದೆ, ಹುಮ್ಮಸ್ಸು ಇದೆ, ಒಂದು ಸ್ವಲ್ಪ ಎನರ್ಜಿನೂ ಇದೆ.
ಹಾ,
ಸೊ ಮೂರು ಮಿಕ್ಸ್ಡ್ ರಿಯಾಕ್ಷನ್ಸ್ ಅಂತೂ ಇದೆ. ಬಟ್ ಸಿನಿಮಾ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ ಅಂತೂ ಇದ್ದೇ ಇದೆ ಮನಸ್ಸಲ್ಲಿ. ಗೆದ್ದೇ ಗೆಲ್ತೀವಿ ಅಂತ ಮಾಡಿರೋ ಸಿನಿಮಾ ಗೆಲ್ತೀವಿ ಅನ್ನೋ ಒಂದು ಭರವಸೆ ಇದೆ ಸರ್.
ಒಳ್ಳೇದು. ಈ ಒಂದು ಸಿನಿಮಾಗೆ ನೀವು ನಾಯಕ ನಟನಾಗಿ ಬರೋದಕ್ಕಿಂತ ಮುಂಚೆ ಈ ಅಭಿನಯದಲ್ಲಿ ನೀವು ಹೇಗೆ ನಿಮ್ಮನ್ನ ತೊಡಗಿಸ್ಕೊಂಡ್ರಿ, ಯಾವ ಒಂದು ಅನುಭವ ನಿಮಗಿದೆ, ಅದ್ರ ಬಗ್ಗೆ ಹೇಳ್ತೀರಾ?
ಹೌದು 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 ಸರ್. ನಾನು ಬೇರೆ interview ಗಳಲ್ಲಿ ಹೇಳ್ದಾಗೆ ರಾತ್ರಿ ಸಿನಿಮಾ ನೋಡಿ ಬೆಳಗ್ಗೆ Hero ಆಗ್ಬೋಣ ಅಂತ ಬಂದವನಂತೂ ಅಲ್ಲ, ಶೋಕಿಗಂತೂ ಸಿನಿಮಾ ಮಾಡ್ದವನಂತೂ ಅಲ್ಲ.
ಹೌದು.
ನನ್ನ ಜರ್ನಿ 2007ರಲ್ಲಿ, ನಾನು ಈಗಾಗಲೇ ಪ್ರೆಸ್ ಮೀಟ್ಗಳಲ್ಲೆಲ್ಲ ಹೇಳಿದ್ದೀನಿ, 2007ರಲ್ಲಿ ನಾವು ಪಾದಾರ್ಪಣೆ ಮಾಡಿದಾಗ ಒಂದಷ್ಟು ಸಿನಿಮಾಗಳು, ನಾನು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಬಂದವನು. ಸೊ ಬಂದಾಗ ಏನಾಯ್ತು, ಒಂದಷ್ಟು ಸ್ನೇಹಿತರು ಪರಿಚಯ ಆಗ್ತಾರೆ. ಸ್ನೇಹಿತರು ಪರಿಚಯ ಆದಾಗ ನಿಮಗೆ ಗೊತ್ತಿದೆ, ಈ ಗ್ಯಾಂಗ್ ಆಗ್ಬೋದು. ಈಗ ನಾವು ಯಾವುದೇ ಒಂದು ಪಾತ್ರ ಮಾಡ್ತೀವಿ ಅಂದ್ರೆ ಒಬ್ಬ fighter ಪಾತ್ರಕ್ಕೆ ಹೋಗ್ತೀವಿ, ಒಬ್ಬ ಗ್ಯಾಂಗ್ ಪಾತ್ರಕ್ಕೆ ಹೋಗ್ತೀವಿ, ಸಣ್ಣ artist ಪಾತ್ರಕ್ಕೆ ಹೋಗ್ತೀವಿ. ಆ ಸರೌಂಡಿಂಗ್ ಅಲ್ಲೇ ನಮ್ಗೆ ಏನಾಗ್ಬಿಡುತ್ತೆ, ಅಲ್ಲಿ ಫ್ರೆಂಡ್ಸು ಎಲ್ಲರೂ ನಮ್ಗೆ ಇದಾಗ್ತಾರೆ, ಪರಿಚಯ ಆಗ್ತಾರೆ. ಪರಿಚಯ ಆದ್ಮೇಲೆ ಏನ್ ಹೇಳ್ತಾರೆ, ಕೆಲವೊಂದು ಫ್ರೆಂಡ್ಸ್ ಹೇಳ್ತಿರ್ತಾರೆ, ಇಲ್ಲಿ ರೂಮ್ ಹಾಕಿದ್ದಾರೆ ಫೋಟೋ ಕೊಡು, ಅಲ್ಲಿ ರೂಮ್ ಹಾಕಿದ್ದಾರೆ ಫೋಟೋ ಕೊಡು, ಅಲ್ಲಿ ಹೋಗು ಇಲ್ಲಿ ಹೋಗು. ಸುಮಾರು ಒಂದು 30-40 ಸಿನಿಮಾ ಆ ಥರ ಮಾಡಿದ್ದೀನಿ. ಬಟ್ fighter ಆಗಿ ಬರೀ fighter, ಸಪೋರ್ಟಿಂಗ್ artist, ಗ್ಯಾಂಗು, ಸುಮ್ಮನೆ ಕರೀತಾರೆ, ಸೈಡಲ್ಲಿ ನಿಂತ್ಕೊಂತಾರೆ, ಎಷ್ಟು ದಿವಸ ಹಂಗೆ ಮಾಡೋದು ಸರ್. ಹಾಗಾಗಿ ಒಂದು ನಾನು ವಿಜಯ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ಒಂದು ವರ್ಷ ಕೋರ್ಸ್ ಮಾಡ್ತೀನಿ, ಆ್ಯಕ್ಟಿಂಗ್ ಕೋರ್ಸು. ತದನಂತರ ನಮ್ಮ ಪ್ರದರ್ಶನ ಕಲಾ ಸಂಸ್ಥೆ ಅಂತ ಒಂದು ರಂಗತಂಡ ಇದೆ, ಅವ್ರಗಳ ಜೊತೆ ಸೇರ್ಕೊಂತೀನಿ. ಮತ್ತೆ ನಮ್ಮ ಕೌರವ ವೆಂಕಟೇಶ್ ಇದ್ದಾರೆ, ಅವ್ರದ್ದು ಫೈಟ್ ಕ್ಲಾಸ್ ಇದೆ ಅಲ್ಲಿ ಬಾಪೂಜಿ ನಗರದಲ್ಲಿ, ಅವ್ರದ್ದು ಫೈಟ್ ಕ್ಲಾಸಿಗೆ ಸೇರ್ಕೊಂತೀನಿ. ಮತ್ತೆ ಅಜಯ್ ಅಂತ ಒಬ್ರು ನಮ್ಮ ಪಟ್ಟೆಗಾರಪಾಳ್ಯದಲ್ಲಿ ಡ್ಯಾನ್ಸ್ ಇನ್ಸ್ಟಿಟ್ಯೂಟ್ ಇದೆ, ಸೊ ಅಲ್ಲಿ ಸೇರ್ಕೊಂತೀನಿ. ಒಬ್ಬ ಹೀರೋಗೆ ಏನೇನು ಬೇಕು ಸರ್? ಡ್ಯಾನ್ಸ್ ಆಗ್ಬೋದು, ಫೈಟ್ ಆಗ್ಬೋದು, ನಟನೆ ಆಗ್ಬೋದು, ಪ್ರತಿಯೊಂದೂ ಒಂದು 20 ವರ್ಷ ನಾನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಓಕೆ, ಈಗ ನಿಮ್ಗೆ ಈ ಠಾಣೆ ಸಿನಿಮಾದ Hero ಅಂತ ಈಗ ಸಿನಿಮಾವನ್ನು ತೆರೆ ಕಾಣ್ತಾ ಇದೆ.
ಹೌದು
ಈ ಠಾಣೆ ಅನ್ನೋ ಸಿನಿಮಾದ ಒಂದು ಕಲ್ಪನೆ ಹೇಗೆ ಬಂತು, ನೀವು ಹೇಗೆ ಅದರಲ್ಲಿ ಎಂಟರ್ ಆದ್ರಿ ಅಂತ?
ಸರ್, ಆ್ಯಕ್ಚುಲಿ ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಮಾಡ್ತೀವಿ ನಾವು, ಒಂದು 4 ಜನ ಸ್ನೇಹಿತರು ಡಿಸೈಡ್ ಮಾಡ್ತೀವಿ.
ಹಾ,
ಪ್ರೊಡ್ಯೂಸರ್ಸು ಅಂದ್ಬಿಟ್ಟು ಒಂದು 4 ಜನ ಲಾಕ್ ಆಗ್ತಾರೆ. ಈಗ ನಮ್ದು ಅಂತ ಒಂದು ಪುಟ್ಟ ಬಜೆಟ್ ಇಟ್ಕೊಂತೀವಿ. ಯಾಕಂದ್ರೆ ನಾನು ಕೌರವ ಮಾಸ್ಟರ್ ಜೊತೆ ಇದ್ದಿದ್ದರಿಂದ ಅವ್ರು ಮಾಡ್ತಿರುವಂಥ ಸಣ್ಣ ಸಣ್ಣ ಸಿನಿಮಾಗಳಲ್ಲೆಲ್ಲ ನನ್ನ ಕೆಲಸ ಮಾಡಿ ಅನುಭವ ಇದೆ. ಈಗ ಸಣ್ಣ ಬಜೆಟ್ ಸಿನಿಮಾಗಳು ಯಾವ ಥರ ಮಾಡ್ತಾರೆ, ಹೆಂಗ್ ಮಾಡ್ತಾರೆ, ಅದೆಲ್ಲ ಅನುಭವ ನನಗಿತ್ತು. ಸೊ ನಾವು ಫಸ್ಟ್ ಕಾಲಿಟ್ಟಿದ್ದು ಒಂದು ಚಿಕ್ಕದು ಸಣ್ಣದಾಗಿ ಒಂದು ಬಜೆಟ್ ಮಾಡೋಣ, ಚಿಕ್ಕ ಸಿನಿಮಾ ಮಾಡೋಣ, ನೋಡೋಣ, ಒಂದು ಪ್ರಯತ್ನ ಮಾಡೋಣ, ಗೆದ್ರೆ ದೊಡ್ಡದು ಕೈ ಹಾಕೋಣ ಅಂತ ಬಂದ್ವಿ. ಆದ್ರೆ ಇಲ್ಲಿ ಠಾಣೆ ಅಂತ ಬಂದ್ಮೇಲೆ ಚಿಕ್ಕದಾಗಿ ಶುರು ಮಾಡಿ ಈಗ ಒಂಥರ ದೊಡ್ಡದಾಗಿ ನಾವು ರಿಲೀಸ್ ಮಾಡೋದಕ್ಕೆ ಒಂದು ಪಕ್ಕಾ ಕಮರ್ಷಿಯಲ್ ಸಿನಿಮಾ ಒಂದು ದೊಡ್ಡ ಮಟ್ಟದಲ್ಲಿ ಯಾವ ತರ ಬರ್ಬೋದು ಅದೆಲ್ಲ ತಯಾರಿ ಮಾಡ್ಕೊಂಡು ಬಂದಿದೆ ಸರ್. ಒಂದು ದೊಡ್ಡ ಸಿನಿಮಾ ಅಂತಾನೆ ಹೇಳ್ಬೋದು ಇದು.
ಓಕೆ,
ಯಾಕಂದ್ರೆ ನೀವೆಲ್ಲ ನೋಡ್ಬೋದು, ಆ ಪೋಸ್ಟರ್ಗಳಿರ್ಬೋದು, ಆ ಕ್ವಾಲಿಟಿ ಇರ್ಬೋದು.
ಹೌದು.
ಈಗ ಸಣ್ಣ ಸಣ್ಣ ಸಿನಿಮಾಗಳು ನೀವು ಬರೀ ಆ ಪೋಸ್ಟರ್ ನೋಡಿದ ತಕ್ಷಣ ಹೇಳ್ಬೋದು, ಏ ಬಿಡಪ್ಪ ಇದು ಚಿಕ್ಕ ಸಿನಿಮಾ ಅಂತ. ಬಟ್ ನಮ್ಮ ಸಿನಿಮಾ ಯಾವುದೇ ಒಂದು ದೊಡ್ಡ ಸಿನಿಮಾಗೆ ಕಮ್ಮಿ ಇಲ್ಲದೆ ಒಂದು ಈಕ್ವಲೆಂಟ್ ಆಗಿ ನಾವೆಲ್ಲ ಕ್ವಾಲಿಟಿ ಆ ಥರ ಮೇಂಟೈನ್ ಮಾಡಿದ್ವಿ ಸರ್.
ಇಲ್ಲ, ನಾನು ನಿಜವಾಗ್ಲೂ ಆ ಪೋಸ್ಟರ್ ನೋಡಿದಾಗ ಒಂದು ಲುಕ್ ನನ್ಗನ್ಸಿದ್ದು, ಅರೆ ಸುದೀಪ ಅನ್ನೋ ಥರ ಅನಿಸ್ಬಿಡ್ತು.
ಹೌದು ಹೌದು
ಆಮೇಲೆ ಕೂಲಂಕಷವಾಗಿ ನೋಡಿದೆ, ಅಂದ್ರೆ ಆ ಒಂದು ಲುಕ್ಕು ಅದೆಲ್ಲ ತುಂಬಾ ಚೆನ್ನಾಗಿ ನೀವು ಆ ಒಂದು ಪೋಸ್ಟರ್ ಅಲ್ಲಿ ಕಾಣಿಸ್ಕೊಂಡಿದ್ದೀರಾ.
ಹೌದು
ನಿಮ್ಮ ಸಿನಿಮಾಗೆ ಒಳ್ಳೇದಾಗ್ಲಿ ಅಂತಾನು ಕೇಳ್ತೀನಿ.
ಹೌದು ಸರ್,
ಆಮೇಲೆ ನೀವು ಈಗ ರಂಗಭೂಮಿಯಿಂದ ಬಂದಿದ್ದೀರಿ ಅಂತ ಹೇಳಿದ್ರಿ, ಅದೊಂದು ಪ್ರಕಾಶಂ ಅನ್ನುವಂತಹ ಒಂದು ತಂಡದೊಡನೆ ನೀವು ಗುರುತಿಸ್ಕೊಂಡಿದ್ರಿ.
ಹೌದು. ಹೌದು ಸರ್, ಪ್ರಕಾಶಂ ಅಂದ್ರೆ ಅದು ಪ್ರದರ್ಶನ ಕಲಾ ಸಂಸ್ಥೆ ಅಂತ ಒಂದು ರಂಗತಂಡ.
ಏನದು ಪ್ರಕಾಶಂ?
ಅದು ಬಂದ್ಬಿಟ್ಟು ನಮ್ಮ ಕೆಂಗಲ್ ಹನುಮಂತಯ್ಯ ರಾಮಾಂಜನೇಯ ಗುಡ್ಡ ಇದೆಯಲ್ಲ, ಅದ್ರ ಕೆಳಗಡೆ ಒಂದು KH Kalasoudha ಅಂತ ಒಂದು ಕಟ್ಟಡ ಇದೆ.
ಹಾ, ಹೌದು.
ಅದೊಂದು ಆಡಿಟೋರಿಯಂ ಇದೆ. ಆಕ್ಚುಲಿ ಸುಮಾರು ಒಂದು 500ರಿಂದ 1000 ಜನ ಕುತ್ಕೊಂಡು ನಾಟಕಗಳು ಏನೇ ಮಾಡ್ಬೋದು. ಸೊ ಅಲ್ಲಿ ನಮ್ಮ PD Satish Chandra ಅವರು ಅವ್ರದ್ದೇ ಉಸ್ತುವಾರಿ ಇತ್ತದು. ಅವರೇ ಕಾಂಟ್ರಾಕ್ಟ್ ತಗೊಂಡು BBMP ಅವ್ರ ಜೊತೆ ನಡೆಸ್ತಾ ಇದ್ದಂಥ ಸಮಯದಲ್ಲಿ ನನಗೆ ಈಗ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡ್ಬಿಟ್ಟಿದ್ದೀನಿ ಆಗ್ಲೇ, ಆದ್ರೆ ನನಗೆ ನಟನೆ ಗೊತ್ತಿಲ್ಲ. ಹೋಗಿದ್ ಕಡೆ ಎಲ್ಲ ಗ್ಯಾಂಗ್ ಅಲ್ಲಿ ನಿಲ್ಲಿಸ್ತಾರೆ, ಸೈಡಲ್ಲಿ ನಿಲ್ಲಿಸ್ತಾರೆ, ಇಲ್ಲ ಯಾರೋ ಒಂದ್ 4 ಜನ ದೊಡ್ಡ ಆರ್ಟಿಸ್ಟ್ಗಳು ಇರ್ತಾರೆ, ಅವ್ರ ಹಿಂದೆ ನಿಲ್ಲಿಸ್ತಾರೆ. ಸೊ ಅದೇ ತರ ಬಳಸ್ಕೊಂತಾ ಇದ್ದಾಗ ನನಗನ್ಸಿದ್ದು, ಅಯ್ಯೋ ಇದೇನಪ್ಪ ಬರೀ ಫೈಟು ಮತ್ತೆ ಬರೀ ಗ್ಯಾಂಗೇ ಮಾಡ್ತಾ ಹೋದ್ರೆ ನಾನು ಯಾವಾಗ ಒಬ್ಬ ಒಳ್ಳೆ ಸ್ಟ್ಯಾಂಡ್ ಆಗೋದು, ನಟನೆ ಯಾವಾಗ ಆಗೋದು, ಒಂದು ಫುಲ್ ಫ್ಲೆಡ್ಜ್ ಆಗಿ ನಾನು ಯಾವಾಗ ಒಬ್ಬ artist ಆಗೋದು ಅಂತ ನನ್ನ ಮನ್ಸಿಗೆ ಬಂದಾಗ ಏನ್ ಮಾಡ್ತೀನಿ, ಇವರು PD Satish Chandra ಅವರು ಒಂದು 13 ಮಾರ್ಗೋಸ ಮಹಲ್ ಅಂತ ಒಂದು ಇಂಗ್ಲಿಷ್ ನಾಟಕ ಮಾಡ್ತಾರೆ.
ಓಕೆ.
ಅವ್ರದ್ದೇನಂದ್ರೆ ಎಲ್ಲ ಹೊಸ ಹೊಸ ಪ್ರತಿಭೆಗಳನ್ನ ಇಟ್ಕೊಂಡೆ ನಾಟಕ ಮಾಡೋದವ್ರು. ಸೊ ಆ ಒಂದು 13 ಮಾರ್ಗೋಸ ಮಹಲ್ ಅನ್ನೋ ಒಂದು ಇಂಗ್ಲಿಷ್ ನಾಟಕದಲ್ಲಿ ನಾನು ಆಡಿಷನ್ ಮೂಲಕ ಒಂದು ಫ್ಯಾನ್, ಪುಟ್ಟದಾದ ಒಂದು ಫ್ಯಾನ್ ಅಬ್ಯೂಸ್ ಕ್ಯಾರೆಕ್ಟರ್ ಇರುತ್ತೆ, ಅದೊಂದು ಪಾತ್ರದಲ್ಲಿ ನಾನು ಅಲ್ಲಿ ಒಳಗೆ ಹೋಗ್ತೀನಿ. ತದನಂತರ ಅವ್ರ ಜೊತೆ ಎಲ್ಲ ನಾನು ಮಿಂಗಲ್ ಆಗಿ ಒಂದಷ್ಟು ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ನಾಟಕಗಳಲ್ಲಿ ಕೆಲಸ ಮಾಡ್ತೀನಿ. ಬ್ಯಾಕ್ ಸ್ಟೇಜ್ ಮಾಡ್ತೀನಿ, ಒಬ್ಬ ನಟನಾಗಿ ಮಾಡ್ತೀನಿ. ಇನ್ನು ನಿಮಗೆ ಗೊತ್ತಿದೆ, ರಂಗ ಚಟುವಟಿಕೆಗಳಂದ್ರೆ ಬರೀ ಹೋಗಿ ಅಲ್ಲಿ ಸ್ಟೇಜ್ ಮೇಲೆ ಆಕ್ಟ್ ಮಾಡಿ ಬಂದ್ಬಿಟ್ರೆ ಅದು ನಿಮ್ಮನ್ನ ಯಾರು ಎಂಟರ್ಟೈನೇ ಮಾಡಲ್ಲ.
ಹೌದು ಹೌದು.
ಪ್ರತಿಯೊಂದು ಕೆಲಸ ಮಾಡ್ಬೇಕಲ್ಲಿ, ಟೀ ತರೋದ್ರಿಂದ ಹಿಡಿದು ಪ್ಯಾಂಪ್ಲೆಟ್ ಹಂಚೋದ್ರಿಂದ ಹಿಡಿದು ಅವ್ರ ಜೊತೆ ತಿಂಡಿ ತಿನ್ನಕ್ಕಾಗ್ಲಿ, ಎಲ್ಲೇ ಹೋದ್ರು ಅವ್ರ ಜೊತೆಗೆ ಇರ್ಬೇಕು. ಸೊ ಹಂಗಾಗಿ ಅವಾಗಿಂದ ನಮ್ಗೆ PD Satish Chandra ಅವರು, ಅವ್ರ ರಂಗ ತಂಡ, ಅಲ್ಲಿ ಒಂದಷ್ಟು ಜನ ಸ್ನೇಹಿತರು ಪರಿಚಯ ಆಗ್ತಾರೆ. ಸೊ ಇದು ನನ್ನ ಜರ್ನಿ ಸರ್, ರಂಗ ಚಟುವಟಿಕೆ.
ಇಲ್ಲ, ನಿಜವಾಗ್ಲೂ ಇದನ್ನ ಕೇಳಿದ್ರೆ ತುಂಬಾ ಖುಷಿ ಆಗೋದು ಅಂದ್ರೆ ಈ ಚಿತ್ರರಂಗ ಆಯ್ತು ಅಥವಾ ಈ ರಂಗಭೂಮಿ ಆಯ್ತು, ಇದರಲ್ಲಿ ಎಲ್ಲಾ ಸ್ತರಗಳಲ್ಲಿ ಕೆಲಸ ಮಾಡೋದೇನಿದೆಯಲ್ಲ ಅದು ಯಾವುದಕ್ಕೂ ಕೀಳರಿಮೆ ಅನ್ಕೊಳ್ಳೋದೇನೆ ಎಲ್ಲಾ ಕೆಲಸಗಳನ್ನು ಮಾಡಿಕೊಂಡು ಬಂದಿರೋದಿದೆಯಲ್ಲ, ಅದು ನನಗೆ ತುಂಬಾ ಖುಷಿ ಕೊಡುತ್ತೆ.
ಹೌದು ಹೌದು ಹೌದೌದು ಹೌದೌದು, ಮಾಡ್ಬೇಕು ಮಾಡ್ಬೇಕು. ಹೌದು ಹೌದು ಸರ್,
ಇವಾಗ ನಿಮ್ದು ಠಾಣೆಯಲ್ಲಿ ಕಾಳಿ ಅನ್ನುವಂಥ ಒಂದು ಪಾತ್ರ, ಇದಕ್ಕೆ ನೀವು ಮುಂಚೆ ನಿಮ್ಮ ಕಲ್ಪನೆಯ ಮಟ್ಟಿಗೆ ಏನೇನ್ ತಯಾರಿ ಮಾಡ್ಕೊಂಡಿದ್ರಿ ಅಂತ?
ಹೌದು ಹೌದು ಸರ್. ಈಗ ಸಿನಿಮಾ ಒಂದು ಫುಲ್ ಫ್ಲೆಡ್ಜ್ ಆಗಿ Hero ಆಗ್ಬೇಕು ಅಂತ ಏನೋ ನಾವು ರೆಡಿ ಆಗ್ಬಿಡ್ತೀವಿ, ಫೈಟ್ ಕಲ್ತ್ ಬಿಡ್ತೀವಿ, ಡ್ಯಾನ್ಸ್ ಕಲ್ತ್ ಬಿಡ್ತೀವಿ, ಆಕ್ಟಿಂಗ್ ಕಲ್ತ್ ಬಿಡ್ತೀವಿ.
ಹ್ಮ್.
ಬಟ್ ಒಂದು ಸಿನಿಮಾ, ಒಂದು ಪಾತ್ರ, ಒಂದು ಸ್ಕ್ರಿಪ್ಟ್ ಅಂತ ಮಾಡ್ಬೇಕಾದ್ರೆ ನಮ್ಗೆ ಡೈರೆಕ್ಟರ್ ಏನ್ ಮಾಡ್ತಾರೆ, ನೋಡಿ ಸರ್, ನೀವೊಬ್ರು ಇಡ್ಲಿ ಮಾರೋ ಹುಡುಗ ಇರ್ತೀರಿ ಸಿನಿಮಾದಲ್ಲಿ.
ಓ. ಹ್ಮ್
ಒಬ್ಬ ಇಡ್ಲಿ ಮಾರೋ ಹುಡುಗ ಅವನ ಜೀವನದಲ್ಲಿ ಅವನ ಸುತ್ತಮುತ್ತ ಜನ, ಅವನ ಸಮಾಜಕ್ಕೆ ಏನ್ ಕೊಡ್ತಾನೆ, ಅವನ ಜನಗಳಿಗೆ ಏನ್ ಸಂದೇಶ ಕೊಡ್ತಾನೆ, ಆಮೇಲೆ ಅವ್ರಿಗಾಗೋ ತೊಂದರೆಗಳು. ಈಗ ಒಂದು ಲೊಕೇಶನ್, ಈಗ ಸ್ಲಮ್ಗಳಲ್ಲೇ ನಾವು ಶೂಟ್ ಮಾಡ್ಬೇಕು ಅಂತ ಲೊಕೇಶನ್ ಲಾಕ್ ಆಯ್ತು. ಎಕ್ಸಾಂಪಲ್ ಶ್ರೀರಾಮ್ಪುರ ಸ್ಲಮ್ ಇರ್ಬೋದು, ಜನತಾ ಕಾಲೋನಿ ಸ್ಲಮ್ ಇರ್ಬೋದು, ಹಳೇಗುಡದಲ್ಲಿ, ಗೋರಿಪಾಳ್ಯ, ಇಲ್ಲೆಲ್ಲ ಲೊಕೇಶನ್ಗಳು ಫಿಕ್ಸ್ ಆಯ್ತಲ್ವಾ. ನಮ್ಗೆ ಇಡ್ಲಿ ಮಾರೋ ಒಂದು ಪಾತ್ರಕ್ಕೋಸ್ಕರ ನಾವು ಹೆಂಗ್ ರೆಡಿ ಆಗೋದು? ಸರಿ, ಅಲ್ಲಿಂದ ಶುರು ಮಾಡಿದೆ ನಾನು.
ಹ್ಮ್
ಬೆಂಗಳೂರಲ್ಲಿ ಶುರು ಮಾಡಿದೆ ಫಸ್ಟು. ಎಲ್ಲೆಲ್ಲಿ ಇಡ್ಲಿ ಅಂಗಡಿಗಳಿದೆ, ಎಲ್ಲೆಲ್ಲಿ ಇಡ್ಲಿ ಮಾರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೀವು ಹೋಗ್ಬೋದು, ಅರ್ಲಿ ಮಾರ್ನಿಂಗ್ ಮಾರ್ಕೆಟ್ಗೆ ಹೋದ್ರೆ 5 ಗಂಟೆಗೆ ಅಲ್ಲಿ ನಿಮ್ಗೆ ಬಿಸಿ ಬಿಸಿ ಇಡ್ಲಿ ರೆಡಿ, ಪಟ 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 ಕೊಡ್ತಾ ಇರ್ತಾನೆ.
ಹ್ಮ್
ಸೊ ಅಲ್ಲಿ ಒಂದಷ್ಟು ಅಬ್ಸರ್ವ್ ಮಾಡಿದ್ವಿ. ಮತ್ತೆ ಆಮೇಲೆ ತಮಿಳ್ನಾಡು, ಕೇರಳ, ಚೆನ್ನೈ ಇಲ್ಲೆಲ್ಲ ನಾನು ಒಂದ್ ಸ್ವಲ್ಪ ವಿಸಿಟ್ ಮಾಡಿದ್ದೆ. ಯಾಕಂದ್ರೆ ತಮಿಳ್ನಾಡಲ್ಲಿ ನಿಮ್ಗೆ ಈ ಇಡ್ಲಿ ಮಾರೋರ್ದು ಜಾಸ್ತಿ ಸಂಖ್ಯೆ ಇರುತ್ತೆ. ಇಲ್ಲಿ ಏನಂದ್ರೆ ಎಲ್ಲ ದೊಡ್ಡ ಕಮರ್ಷಿಯಲ್ ಆಗ್ಬಿಟ್ಟಿದೆ ಬೆಂಗಳೂರು. ಅಲ್ಲಿ ಆಮೇಲೆ ಎಲ್ಲ ಒಂದಷ್ಟು ಕಡೆ ಹೋಗಿ ಅವರ ಆಟಿಟ್ಯೂಡ್ ಏನು, ಅವರ ಕ್ಯಾರೆಕ್ಟರೈಸೇಷನ್, ಅವರ ಬಿಹೇವಿಯರ್ ಏನು, ಆಮೇಲೆ ಬಿಸ್ನೆಸ್ ಹೆಂಗ್ ಮಾಡ್ತಿರ್ತಾರೆ, ವ್ಯಾಪಾರ ಹೆಂಗ್ ಮಾಡ್ತಿರ್ತಾರೆ. ಇದರಲ್ಲಿ ಎರಡು ಶೇಡ್ ಬರುತ್ತೆ ನನ್ನ ಸಿನಿಮಾದಲ್ಲಿ. ಒಂದ್ ಕಡೆ ಇಡ್ಲಿ ಮಾರೋ ಹುಡುಗ ಇರ್ತೀನಿ, ಒಂದು ಅರ್ಧ ಗಂಟೆ 1 ಅವರ್ ಇರ್ತೀನಿ. ಇನ್ನೊಂದು ಮುಕ್ಕಾಲ್ ಗಂಟೆ ಆದ್ಮೇಲೆ ಎರಡನೇ ಕ್ಯಾರೆಕ್ಟರ್ ಓಪನ್ ಆಗುತ್ತೆ. ಅಲ್ಲಿಂದ ಮಾಸು ಅಪೀಲ್ ಆಗುತ್ತೆ.
ಸೊ ಹಿಂಗಿದೆ ಸರ್.
ಓಕೆ, ಇಲ್ಲ, ಒಂದು ವಿಷಯದಲ್ಲಿ ನಾನು ಹೇಳಬೇಕು ಅಂತಾದ್ರೆ, ಒಂದು ಪಾತ್ರಕ್ಕೆ ಅದಕ್ಕೆ ಪರಕಾಯ ಪ್ರವೇಶ ಅಂತ ನಾವು ಹೇಳ್ತೀವಿ.
ಹ್ಮ್. ಹೌದು ಹೌದು ಹೌದು
ಅದು ನನಗೆ ತುಂಬಾ ಖುಷಿ ಆಯ್ತು. ನೀವು ಇಡ್ಲಿ ಮಾರೋ ಹುಡುಗನ ಹತ್ರನೇ ಹೋಗಿ ಅವ್ರು ಹೇಗ್ ಮಾಡ್ತಾರೆ ಏನು ಎಂತ ಅಬ್ಸರ್ವ್ ಮಾಡಿದ್ರಿ ಅಂತ ಹೇಳಿದ್ರಲ್ಲ, ಸೊ ಅದು ತೋರಿಸುತ್ತೆ ನಿಮ್ಮ ಇನ್ವಾಲ್ವ್ಮೆಂಟ್ ಈ ಸಿನಿಮಾದಲ್ಲಿ ಎಷ್ಟಿದೆ ಅಂತ.
ಹೌದು ಹೌದೌದು ಹೌದೌದು ಹೌದು ಹೌದೌದು
ಇನ್ನೊಂದು, ಈ ಯಾವುದೇ ಸಿನಿಮಾ ಈ ನಡುವೆ ಪ್ರಮೋಷನ್ ಅನ್ನೋದು ಬಹಳ ಮುಖ್ಯವಾದಂಥ ಒಂದು ಪಾತ್ರವನ್ನ ವಹಿಸುತ್ತೆ.
ಹೌದೌದು
ಈ ನಡುವೆ ನಮ್ಮಲ್ಲಿ ಸಾಕಷ್ಟು ಚಿತ್ರತಂಡದವರಾಗಿರ್ಬೋದು ಅಥವಾ ನಟರಾಗಿರ್ಬೋದು, ಪ್ರಮೋಷನ್ ಅಂದ್ರೆ ತುಂಬಾ ಜನ ಬರ್ತಾರೆ, ಬಟ್ ಬಹಳಷ್ಟು ಜನ ಹಿಂದೆ ಸರಿತಾರೆ.
ಹೌದು
ನಾವು ಯಾವಾಗ್ಲೂ ಒಂದು ಸಿನಿಮಾದಲ್ಲಿ ಓಕೆ ಇವ್ರಿಗೊಂದು ಫೇಸ್ ವ್ಯಾಲ್ಯೂ ಇದೆ ಅಂತ ಇಟ್ಕೊಂಡು ಅವ್ರನ್ನ ಸಿನಿಮಾದಲ್ಲಿ ಹಾಕಿ ಎಲ್ಲ ಮಾಡಿ ಅವ್ರನ್ನ ಇಟ್ಕೊಂಡು ಪ್ರಮೋಷನ್ ಮಾಡುವಾಗ ಬಹಳಷ್ಟು ಅದರಲ್ಲಿ ಕೆಲವರು ಪ್ರಮೋಷನ್ಗೆ ಬರೋದೇ ಇಲ್ಲ, ಏನೇನೋ ಕಾರಣಗಳು ಅದನ್ನೆಲ್ಲ ಹೇಳ್ತಾ ಇದ್ದಾರೆ.
ಹೌದು ಹೌದು ಬರೋದಿಲ್ಲ. ಹೌದು ಹೌದು.
ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಮತ್ತೆ ನೀವು ಪ್ರಮೋಷನಲ್ ಆಕ್ಟಿವಿಟೀಸ್ ಅಂದ್ರೆ ಈ ಠಾಣೆ ಪ್ರಮೋಷನಲ್ ಆಕ್ಟಿವಿಟೀಸ್ ಅಲ್ಲಿ ಯಾವ ತರ ನಿಮ್ಮ ಇನ್ವಾಲ್ವ್ಮೆಂಟ್ ಇದೆ?
ಸರ್, ಈಗ ಸಿನಿಮಾ ಅಂತ ಮಾಡಿದಾಗ ಈಗ ನಿಮಗೆ ಗೊತ್ತಿದೆ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಏನಿದೆ, artist ಗಳ ಪರಿಸ್ಥಿತಿ ಏನಿದೆ, ತಂತ್ರಜ್ಞರ ಪರಿಸ್ಥಿತಿಗಳೇನಿದೆ. ಸೊ ಇದೆಲ್ಲ ಪರಿಸ್ಥಿತಿಗಳಲ್ಲಿ ಇವತ್ತು ನಮ್ಮ ಸಿನಿಮಾ ಮಾಡ್ಬಿಡ್ತಾರೆ, ಖುಷಿಯಾಗಿ ಮಾಡ್ಬಿಡ್ತಾರೆ. ಬಟ್ ಅವ್ರದ್ದು ಒಂದು ಜೀವನ ಇರುತ್ತಲ್ಲ. ಈಗ ಒಬ್ಬ ಕಲಾವಿದ ಅವನದು ಒಂದು ಜೀವನ ಇರುತ್ತೆ. ಈಗ ನಾವಿವತ್ತು ಇಲ್ಲಿ ಪ್ರೆಸ್ ಮೀಟ್ ಅರೇಂಜ್ ಮಾಡಿದೀವಿ ಅಂದ್ರೆ ಅವ್ರು ಇನ್ನೆಲ್ಲೋ 15 ದಿವಸದ ಮುಂಚೆ ಡೇಟ್ ಕೊಟ್ಬಿಟ್ಟಿರ್ಬೋದು, ಇಲ್ಲ ತಂತ್ರಜ್ಞರು ಬೇರೆ ಸಿನಿಮಾ ಕಮಿಟ್ ಆಗ್ಬಿಟ್ಟಿರ್ಬೋದು, ಇಲ್ಲ ಅಲ್ಲೇನಾದ್ರು ಅವ್ರ ಜೀವನಕ್ಕೆ ಏನೋ ತೊಂದರೆ ಆಗುವಂತ ಒಂದು ಘಟನೆ ಇರ್ಬೋದು ಸರ್, ಹೇಳಕ್ಕಲ್ಲ. ಯಾಕಂದ್ರೆ ನಮ್ ಜೀವನ ಬೇರೆ, ನಿಮ್ ಜೀವನ ಬೇರೆ, ಪ್ರತಿಯೊಬ್ಬರದ್ದು ಒಂದು ಲೈಫ್ ಇದೆ, ಒಂದು ಜೀವನ ಇದೆ. ಈಗ ಅವರು ಪ್ರಮೋಷನ್ ಬರ್ತಾ ಇಲ್ಲ ಅಂತ ನಾವು ಅವ್ರನ್ನ ಈಸಿಯಾಗಿ ಬ್ಲೇಮ್ ಮಾಡ್ಬಿಡ್ತೀವಿ, 2 minutes ಅಷ್ಟೇ, ಅವ್ರು ಬರ್ತಾ ಇಲ್ಲಪ್ಪ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡೋದು. ಬಟ್ ಇನ್ನೊಂದು ಜಾಗದಲ್ಲಿ ನಾವು ಕುತ್ಕೊಂಡು, ಅವ್ರ ಜಾಗದಲ್ಲಿ ನಾವು ಕುತ್ಕೊಂಡು ಯೋಚನೆ ಮಾಡಿದಾಗ, ಸರಿ ಬಿಡಪ್ಪ ಪಾಪ ಅವ್ರದ್ದು ಜೀವನ ಇದೆ, ಯಾಕೆ ಡಿಸ್ಟರ್ಬ್ ಮಾಡ್ಬೇಕು. ಈಗ ನಾವು ಸಿನಿಮಾ ಮಾಡಿದೀವಿ, 100% ಗೆಲ್ಲಬೇಕು ಅಂತ ಮಾಡಿದೀವಿ. ಈಗ ನಾವು ನಮ್ದು ಎಲ್ಲ ಕೆಲಸಗಳೆಲ್ಲ ಬಿಟ್ಬಿಟ್ಟು ಬಂದ್ಬಿಟ್ಟು promotions ಮಾಡ್ಬಿಡ್ತೀವಿ. ಬಟ್ ನಮ್ಮ ಸಿನಿಮಾದಲ್ಲಿ 170 ಜನ ಕಲಾವಿದರಿದ್ದಾರೆ. ಆ 170 ಜನರು ಕಲಾವಿದ್ರ ಜೀವನ ಏನು ನಾವಂತೂ ಪರ್ಸನಲ್ ಆಗಿ ನೋಡಿಲ್ಲ. ಪಾಪ ಹುಬ್ಳಿಯಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ, ಚಾಮರಾಜನಗರದಿಂದ ಬಂದಿದ್ದಾರೆ, ಮಡಿಕೇರಿಯಿಂದ ಬಂದಿದ್ದಾರೆ. ಅವರೆಲ್ಲ ಅವ್ರದೇ ಆದ ಒಂದೊಂದು ಜೀವನ ಕಟ್ಕೊಂಡಿರ್ತಾರೆ. ಬಟ್ ಅವ್ರ ಜೀವನದಲ್ಲಿ ಸಮಯ ಸಿಗದೆ ನಮಗೆ ಪ್ರಾಮುಖ್ಯತೆ ಕೊಡದೆ ಇರ್ಬೋದೇನೋ ಹಂಗಂತ ನಾನು ಅನ್ಕೊಂಡು, ಈಗ ನಾವೇ ನಮ್ಮ ಟೀಮು ಈಗ ನಮ್ಗೆ ಸ್ಟ್ರಾಂಗ್ ಆಗಿ ಒಂದಷ್ಟು ಜನ ಇರ್ತಾರೆ ನಮ್ಮ ಜೊತೆಗೆ, ಒಂದ್ 7-8 ಜನ, ಒಂದ್ 10 ಜನ ಇರ್ತಾರೆ. ಅವ್ರ ಜೊತೆಗೆ ಮುಂದೆ ಹೋಗೋಣ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು promotions ಮಾಡೋಣ ಅಂದ್ಬಿಟ್ಟು ನಾವು ಒಂದಷ್ಟು ತಯಾರಿಗಳು ಮಾಡ್ಕೊಂಡಿದ್ವಿ.
ಇಲ್ಲ, ನೀವು ಹೇಳೋದ್ರಲ್ಲಿ ಒಂದು ವಿಷಯವನ್ನ ನಾನು ಹೇಳ್ತಾ ಇದ್ದೀನಿ. ಈಗ 150 ಜನ 200 ಜನ ಎಲ್ಲ ಸಿನಿಮಾದಲ್ಲಿ ಪಾತ್ರ ಮಾಡಿರಬಹುದು.
ಹೌದೌದೌದು ಹೌದೌದು
ಆದ್ರೆ ಕೆಲವರಿಗೆ ಒಂದು ಫೇಸ್ ವ್ಯಾಲ್ಯೂ ಅಂತ ಇದ್ದೇ ಇರುತ್ತೆ.
ಹೌದೌದು
ಆ ಫೇಸ್ ವ್ಯಾಲ್ಯೂ ಇದ್ದವರು ಇವತ್ತಿನ ಒಂದು ಕಾಲಘಟ್ಟದಲ್ಲಿ ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ಅವ್ರಿಗೊಂದು ಫೇಸ್ ವ್ಯಾಲ್ಯೂ ಇದೆ ಅಂತ ಇಟ್ಕೊಂಡು ಅವ್ರನ್ನ ಸಿನಿಮಾದಲ್ಲಿ ಹಾಕೊಂಡು ಅವರಿಗೆ ಹಣವನ್ನು ಕೊಟ್ಟು ಇವೆಲ್ಲ ಕೆಲಸವನ್ನ ಮಾಡಿರ್ತಾರೆ.
ಹೌದು ಹ್ಮ್ ಹೌದು
ಆ ಸಿನಿಮಾಗಳಿಗೆ ಅಂಥವ್ರು ಬರಬೇಕು, ಆ ಒಂದು ಪ್ರಮೋಷನ್ ಅಲ್ಲಿ ಅವರು ಇನ್ವಾಲ್ವ್ ಆಗಬೇಕು.
ಹೌದು
ಅಟ್ಲೀಸ್ಟ್ ಆ ಸಿನಿಮಾದ ಪೋಸ್ಟ್ಗಳನ್ನಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕೂ ಕೂಡ ಯಾವುದೇ ಕೆಲಸ ಇರ್ಬೋದು, ಆ ಕೆಲಸ ಮಾಡೋಕ್ಕೇನು ಅಷ್ಟೊಂದು ಸಮಯ ಖರ್ಚಾಗೋದಿಲ್ಲ.
ಹೌದು, ಹೌದು
ಅದ್ರ ಜೊತೆಗೆ ಸಮಯ ಅನ್ನೋದು ಬಹಳ ಮುಖ್ಯ ಎಲ್ರಿಗೂ.
ಹೌದು.
ಅದನ್ನ ಹೊಂದಾಣಿಕೆ ಮಾಡ್ಕೊಳ್ಳೋದ್ರ ಮೇಲಿದೆ. ಕಾರಣಗಳನ್ನ ಹೇಳೋರು ಸಾಕಷ್ಟು ಕಾರಣಗಳನ್ನ ಹೇಳ್ಬೋದು, ಆದ್ರೆ ಮಾಡ್ಬೇಕು ಅಂತ ಮನಸ್ಸು ಇದ್ರೆ ಆ ಸಮಯವನ್ನ ಹೊಂದಿಸ್ಕೊಳ್ಳೋದಕ್ಕೆ ಖಂಡಿತ ಎಲ್ರಿಗೂ ಆಗುತ್ತೆ ಅಂತ ನನ್ನ ಭಾವನೆ.
ಹೌದು ಹೌದು ಹೌದು, ಖಂಡಿತ ಇದೆ.
ಏನಂತೀರಿ ನೀವು?
ಯಾಕಂದ್ರೆ ಈಗ ನಮ್ಮ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಕಲಾವಿದರು ಮಾಡಿದರೆ, ಸಣ್ಣ ಸಣ್ಣ ಕಲಾವಿದರು ಮಾಡಿದ್ದಾರೆ. ಈಗ ಡಿಪೆಂಡ್ಸ್. ಈಗ ನಾವು ಸಾಂಗ್ ಲಾಂಚ್ ಇವೆಂಟ್ ಮಾಡಿದ್ವಿ, ಅವತ್ತಿನ ದಿವಸ 10 ಗಂಟೆವರೆಗೂ 11 ಗಂಟೆವರೆಗೂ ಚೀಫ್ ಗೆಸ್ಟ್ ಬರ್ತಾರೋ ಇಲ್ವೋ ಗೊತ್ತಿಲ್ಲ ನಮ್ಗೆ. ಎಲ್ಲರೂ ಭರವಸೆ ಕೊಟ್ಬಿಟ್ಟಿದ್ದಾರೆ, ಮಾತು ಕೊಟ್ಬಿಟ್ಟಿದ್ದಾರೆ ಬರ್ತೀನಿ ಅಂತ. ಅವತ್ತು ಕೊನೆಗಳಿಗೆ 10:30ಗೆ ನಮಗ್ ಗೊತ್ತಾಯ್ತು, ಓ ಪರವಾಗಿಲ್ಲ ಇವರೆಲ್ಲ ಮಾತಾಡಿದ್ವಿ, ಇಷ್ಟು ಜನ ಬಂದಿದ್ದಾರೆ ಅಂದ್ಬಿಟ್ಟು. ಈಗ ನಾವು ನಮ್ಗೆ ಯಾವ್ದೋ ಒಂದು ಸ್ಟಾರ್ ಅಟ್ರಾಕ್ಷನ್ ಇರುತ್ತೆ ಅಂದ್ಬಿಟ್ಟು ದೊಡ್ಡವ್ರನ್ನ ನಾವು ಆಹ್ವಾನ ಮಾಡಿರ್ತೀವಿ, ಎಲ್ಲ ಕರೆದಿರ್ತೀವಿ. ಬಟ್ ಅದೊಂದು ಸಮಯದಲ್ಲಿ ಪಾಪ ಅವ್ರು ಬ್ಯುಸಿ ಆಗ್ಬಿಟ್ರೋ ಏನೋ ಗೊತ್ತಾಗೋದಿಲ್ಲ. ಸೊ ಹಂಗಾಗಿ ಆ ಕೊನೆ ಗಳಿಗೆವರೆಗೂ ಯಾರು ಬರ್ತಾರೆ ಯಾರು ಹೋಗಲ್ಲ ಅನ್ನೋದು ನಮ್ಗೆ ಗೊಂದಲದಲ್ಲೇ ಇತ್ತು. ಯಾಕಂದ್ರೆ ಸಾಂಗ್ ಲಾಂಚ್ ಇವೆಂಟ್ ಅಲ್ಲಿ ತರುಣ್ ಕಿಶೋರ್ ಸುಧೀರ್ ಅವರು ಬರ್ತೀನಿ ಅಂತ ಮಾತು ಕೊಟ್ಟಿದ್ರು. ಬರ್ತೀನಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಅದೇನಾಗ್ಬಿಡ್ತು, ಕೊನೆ ಮೂಮೆಂಟ್ ಅಲ್ಲಿ ಅವ್ರಿಗೇನೋ ಆರೋಗ್ಯ ಸಮಸ್ಯೆನೋ ಇನ್ನೆಲ್ಲ ಶೂಟಿಂಗು ಇನ್ನೆಲ್ಲ, ಯಾಕಂದ್ರೆ ಅವರೆಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಿರ್ತಾರೆ. ಸೊ ಈ ತರ ನಾವೊಂದು ಪಾಸಿಟಿವ್ ಥಿಂಕಿಂಗ್ ಮಾಡ್ಕೊಂಡು ಮುಂದೆ ಹೋಗೋಣ ಅನ್ಕೊಂಡು ಪಾಸಿಟಿವ್ ಆಗಿದ್ದು ನಮ್ಮ ಎನರ್ಜಿ ಏನಿದೆ ನಾವು ಮಾಡ್ತಾ ಹೋಗ್ತಾ ಇದ್ದೀವಿ.
ಈಗ ನೀವು ಈ ಒಂದು ಸಿನಿಮಾದಲ್ಲಿ ಇಷ್ಟೊಂದು ಇನ್ವಾಲ್ವ್ಮೆಂಟ್ ಆಗಿ ಇವೆಲ್ಲ ಕೆಲಸಗಳನ್ನ ಮಾಡಿದ್ರಿ.
ಹೌದು.
ಈ ನಿಮ್ಮ ಒಂದು ಸಿನಿಮಾ ಠಾಣೆ ಅಂತ ಒಂದು ಸಿನಿಮಾ ಜನ ಯಾಕೆ ನೋಡಬೇಕು? ಒಂದು ನೀವು ಇವಾಗಲೇ ಸಿನಿಮಾ ನೋಡಿರ್ಬೋದು ಅಂತ ಅನ್ಕೋತೀನಿ.
ಹೌದು, ನೋಡಿದೆ.
ಸೊ ಜನ ಅದನ್ನು ಯಾಕೆ ನೋಡಬೇಕು? ಯಾವುದೊಂದು ಮುಖ್ಯವಾದ ಸಂದೇಶವನ್ನ ಅದರಲ್ಲಿ ನೀವು ಇಟ್ಟಿದ್ದೀರಾ? ಆ ಬಗ್ಗೆ ಒಂದೆರಡು ಲೈನ್ ಹೇಳ್ಬೋದಾ ನೀವು?
ಖಂಡಿತ ಹೇಳೋಣ ಸರ್. ಈಗ ನಾವು ಸಮಾಜದಲ್ಲಿ ಎಲ್ಲಾ ವರ್ಗದ ಜನಗಳು ನೋಡ್ತಿರ್ತೀವಿ ಸರ್. ಟಾಪ್ ಕ್ಲಾಸ್ ಇರ್ತಾರೆ, ಮಿಡ್ಲ್ ಕ್ಲಾಸ್ ಇರ್ತಾರೆ, ಲೋವರ್ ಕ್ಲಾಸ್ ಇರ್ತಾರೆ, ಲೋಯರ್ ಕ್ಲಾಸ್ ಇರ್ತಾರೆ. ಸೊ ಈಗ ನಮ್ಮ ಸಿನಿಮಾ ಬಂದ್ಬಿಟ್ಟು ಲೋವರ್ ಕ್ಲಾಸು ಏನ್ ಅನುಭವಿಸ್ತಾ ಇದ್ದಾರೆ ಈ ಸಮಾಜದಲ್ಲಿ. ಫಾರ್ ಎಕ್ಸಾಂಪಲ್ ಮೈಗ್ರೆಂಟ್ಸ್ ಇರ್ಬೋದು. ಈಗ ನಾವು ಈ ಹಳೆ ಗುಡ್ದಳ್ಳಿ ಮತ್ತೆ ಶ್ರೀರಾಮ್ಪುರ ಎಲ್ಲ ಸ್ಲಮ್ಗಳಲ್ಲಿ ಹೋದಾಗ ಅಲ್ಲೆಲ್ಲ ಒಂದು ಜೀವನ ಕಟ್ಕೋಬೇಕು ಅಂತ ಪಾಪ ಎಲ್ಲೆಲ್ಲೋ ಊರುಗಳಿಂದ ಬಂದ್ಬಿಟ್ಟಿರ್ತಾರೆ ಬೆಂಗಳೂರಿಗೆ. ಈಗ ಊರಲ್ಲಿ ಏನೋ ಕಷ್ಟ ಆಗ್ತಿರುತ್ತೆ, ಮನೆ ಕಡೆ ಇದಿರಲ್ಲ, ಬೆಂಗಳೂರಿಗೇನೋ ಬಂದ್ಬಿಡ್ತಾರೆ ಜೀವನ ಕಟ್ಕೋಬೋಣ ಅಂತ. ಆದ್ರೆ ಬೆಂಗಳೂರಿಗೆ ಬಂದ್ಮೇಲೆ ಗೊತ್ತಾಗುತ್ತೆ ಅವ್ರಿಗೆ ಈ ಬೆಂಗಳೂರಿನ ಜೀವನ ಏನು, ಎಷ್ಟು ದುಬಾರಿ. ನೀವೊಂದ್ ಕಾಫಿ ಕುಡಿತಾರೆ ಅಂದ್ರೆ 30 ರೂಪಾಯಿ ಕೊಡ್ಬೇಕು, ಒಂದ್ ಇಡ್ಲಿ ವಡೆ ತಿಂತೀರಾ ಅಂದ್ರೆ 150 ರೂಪಾಯಿ ತಿನ್ಬೇಕು ಅಲ್ವಾ? ಈಗ 200 ರೂಪಾಯಿ ಬ್ರೇಕ್ಫಾಸ್ಟ್ಗೆ ಮಾಡ್ಬೇಕಂದ್ರೆ normal person, middle class people okay, no problem. ಆದ್ರೆ ಈ ಕೆಳವರ್ಗದ ಜನ ಬರ್ತಾರಲ್ಲ ಹಳ್ಳಿಗಳಿಂದ ಬಂದು ಜೀವನ ಕಟ್ಕೋಬೇಕು ಅಂತ, ಅವ್ರಿಗೆ ಹೆಂಗಾಗುತ್ತೆ? ಅವ್ರೇನ್ ಮಾಡ್ತಾರೆ, ಓ ಬಿಡಪ್ಪ ನನ್ಗೆ ಇಷ್ಟ ಆಗಲ್ಲ, ಇಲ್ಲಿ ನನ್ಗೆ ಹೋಲಿಕೆ ಆಗುವಂತ ಜನ ಇದಾರೆ. ಅದೇ ಈ ಕೆಳವರ್ಗದವರು ಈ ಸ್ಲಮ್ಗಳಲ್ಲೆಲ್ಲ ಒಂದಷ್ಟು ಜನ ವಾಸ ಮಾಡ್ತಾರೆ. ಯಾರು ಸ್ಲಮ್ಗಳಲ್ಲಿ ವಾಸ ಮಾಡೋರು? ಡ್ರೈವರ್ಸ್ ಆಗಿರ್ಬೋದು, ಮನೆ ಕೆಲ್ಸದವ್ರು ಆಗಿರ್ಬೋದು, ಇಲ್ಲ ಕೂಲಿ ಕೆಲ್ಸದವನಾಗಿರ್ಬೋದು, ಆಟೋ ಡ್ರೈವರ್ ಇರ್ಬೋದು, ಕ್ಯಾಬ್ ಡ್ರೈವರ್ಸ್ ಇರ್ಬೋದು. ಇವ್ರದೆಲ್ಲ ಜೀವನಗಳು ಏನಾಗುತ್ತೆ, ಆ ಒಂದು ಕೆಳ ಇದಕ್ಕೆ ಅದ್ರ ಅವ್ರ ಮೇಲೆ ಸಂಬಂಧಪಟ್ಟಂಗೆ ನಾವು ಸಿನಿಮಾ ಮಾಡಿದ್ವಿ ಸರ್.
ಓಕೆ, ಅಂದ್ರೆ ಕೆಳವರ್ಗದ ಜನರ ಒಂದು ಜೀವನ ಕಥೆಯನ್ನ ಬಿಂಬಿಸುವಂತಹ ಒಂದು ಸಿನಿಮಾ ಇದಾಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು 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 ಹೌದೌದು ಹೌದು ಹೌದು
ಅವರ ಲೈಫ್ ಇರ್ಬೋದು, ಏರಿಳಿತಗಳು ಇರ್ಬೋದು, ಅವರು ಯಾವ ರೀತಿಯಾಗಿ ತಾವು ದುಡಿದ ಹಣವನ್ನ ಹೊಂದಿಸ್ಕೊಳ್ತಾರೆ, ಜೀವನವನ್ನ ಹೇಗೆ ನಡೆಸ್ತಾರೆ ಅನ್ನೋದ್ರ ಬಗ್ಗೆ ತುಂಬಾ ಒಳ್ಳೆಯ ಒಂದು ವಿಷಯವನ್ನ ಇಟ್ಕೊಂಡಿದ್ದೀರಿ.
ಹೌದು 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 ಹೌದು.
ಈಗ ನಿಮ್ಮ ಈ ಸಿನಿಮಾದಲ್ಲಿ ನೀವು ನಾಯಕನಾಗಿ ಮೊದಲ ಬಾರಿ ಹಲವಾರು ಕೆಲಸಗಳಲ್ಲಿ ನೀವು ಚಿತ್ರರಂಗದಲ್ಲಿ ಇನ್ವಾಲ್ವ್ ಆಗಿದ್ರಿ.
ಹ್ಮ್.
ಈಗ ನಾಯಕನಾಗಿ ನೀವು ಹೋಗ್ತಾ ಇರೋದ್ರಿಂದ ಚಿತ್ರೋದ್ಯಮದಲ್ಲಿ ಏನೇನು ಬದಲಾವಣೆ ತರಬೇಕಾಗಬಹುದು ಅನ್ನೋದು ನಿಮ್ಮ ತಲೆನಲ್ಲಿದೆ, ಏನು ನಿಮ್ಮ ಕಡೆಯಿಂದ ಮಾಡಕ್ಕಾಗುತ್ತೆ?
ಸರ್, ಇವತ್ತು ನಮ್ದೊಂದು ಚಿತ್ರರಂಗ ನಿಲ್ಬೇಕಂದ್ರೆ ಈಗ ನಾವು ನೋಡ್ತಿರ್ತೀವಿ ನಮ್ಮ ಪಕ್ಕದ ರಾಜ್ಯಗಳಲ್ಲಿ ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಮಲಯಾಳಂ ಆಗಿರ್ಬೋದು, ಹಿಂದಿ ಆಗಿರ್ಬೋದು. ಈಗ ಯಾವುದೇ ಒಂದು ಸಣ್ಣ ಸಿನಿಮಾ ಮಾಡಿದ್ರೆ ತುಂಬಾ ದೊಡ್ಡ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಚಿಕ್ಕದೊಂದು ಪ್ರಚಾರ ಮಾಡ್ಕೊಡ್ತಾರೆ. ಈಗೇನೋ ಸರ್ ನಮ್ದೊಂದು ಪೋಸ್ಟರ್ ಲಾಂಚ್ ಮಾಡೋದು, ಹೌದಾ ಬನ್ನಿ, ಖುಷಿಯಾಗಿ ಮಾಡ್ತಾರೆ. ಸರ್ ಇದೊಂದು ನಮ್ದೊಂದು ಆಡಿಯೋ ಲಾಂಚ್, ಹೌದಾ ಬನ್ನಿ ಅಂತ ಖುಷಿಯಾಗಿ ಮಾಡ್ತಾರೆ. ಬಟ್ ಇಲ್ಲೆಲ್ಲೋ ಒಂದು ಒಬ್ರು leader ಬೇಕು ನಮ್ಮ ಕನ್ನಡ ಚಿತ್ರರಂಗ ಮುಂದೆ ತಗೊಂಡು ಹೋಗ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಮುಂಚೆಲ್ಲ ಇದ್ರು ವಿಷ್ಣುವರ್ಧನ್ ಸರ್ ಇದ್ರು, ಅಂಬರೀಷ್ ಅಣ್ಣ ಇದ್ರು, ಡಾಕ್ಟರ್ ರಾಜ್ಕುಮಾರ್ ಇದ್ರು. ಅವರೆಲ್ಲ ಇದ್ದಾಗ ಅವರು ಯಾರೋ ಒಬ್ರು ಹಿರಿಯರು ಏಯ್ ಬಿಡ ಹಿಂಗೆಲ್ಲ ಮಾಡ್ಬೇಡ ಅಂದ್ಬಿಟ್ಟು ಮುಂದೆ ಕರ್ಕೊಂಡು ಹೋಗೋರು. ಆದ್ರೆ ಇವತ್ತಿನ ದಿವಸದಲ್ಲಿ ಒಂದು ಲೀಡರ್ಶಿಪ್, ಒಂದು ನಾಯಕತ್ವ ಯಾರಾದ್ರೂ ಒಬ್ರು ನಿಂತ್ಕೊಂಡು ಚಿತ್ರರಂಗನ ಮುಂದೆ ಕರ್ಕೊಂಡು ಹೋಗ್ಬೇಕು ಅಂತ ನಂದು ಮನ್ಸಲ್ಲಿದೆ. ಯಾಕಂದ್ರೆ ತುಂಬಾ ಕಷ್ಟಗಳು ಅನುಭವಿಸ್ತಾ ಇದೀವಿ. ಸಣ್ಣ ಸಣ್ಣ ಸಿನಿಮಾಗಳು, ಸ್ಮಾಲ್ ಫಿಲಮ್ ಮೇಕರ್ಸ್, ದೊಡ್ಡ ದೊಡ್ಡ ಸಿನಿಮಾ ಓಕೆ, ಅವ್ರ ಹತ್ರ ಬಜೆಟ್ ಇರುತ್ತೆ, ಎಲ್ಲ ಇರುತ್ತೆ. But small cinema makers cinema ಏನೋ ಮಾಡ್ಬಿಡ್ತಾರೆ, ಬಟ್ ಅವ್ರಿಗೆ ಪ್ರಮೋಷನಲ್ಲು ರಿಲೀಸು ಅದೆಲ್ಲ ಐಡಿಯಾನೇ ಇರೋದಿಲ್ಲ. ಸೊ ಹಾಗಾಗಿ ಒಬ್ಬ ನಾಯಕತ್ವ ಕೊರತೆ ಇದೆ ಅಂತ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಾನು ಅಪೇಕ್ಷಿಸ್ತೇನೆ ಸರ್.
ಮೊದಲನೇ ಬಾರಿ ನೀವು ಈ ಒಂದು ಠಾಣೆ ಸಿನಿಮಾದ ಮೂಲಕ ನಾಯಕನಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀರಾ.
ಹೌದು ಹೌದು ಸರ್.
ಹಿಂದೆ ಅದು ಮಿಂಚು ಅನ್ನುವಂಥ ಸಿನಿಮಾದಲ್ಲಿ fighter ಕೂಡ ಆಗಿದ್ರಿ, ಸಾಹಸ ನಿರ್ದೇಶಕರು ಕೂಡ ಆಗಿದ್ರಿ ಹಲವು ಸಿನಿಮಾಗಳಲ್ಲಿ.
ಹೌದು ಹೌದು ಹೌದು
ಸೊ ಹೀಗಾಗಿ ನಿಮಗೆ ನಾನು FMC ವತಿಯಿಂದ ಆಲ್ the best ಹೇಳ್ತೀನಿ. ನಿಮ್ಮ ಸಿನಿಮಾ ಯಶಸ್ವಿ ಆಗಲಿ. ನೀವೆಲ್ಲರೂ ಕೂಡ ಈ ಒಂದು ಠಾಣೆ ಸಿನಿಮಾ ಮೇ 30ಕ್ಕೆ ತೆರೆ ಕಾಣ್ತಾ ಇದೆ. ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನು ನೋಡಿ. ಹೊಸ ಹೊಸ ಸಿನಿಮಾಗಳು ಹೊಸಬರನ್ನ ಪ್ರೋತ್ಸಾಹಿಸುವಂಥದ್ದು ಕನ್ನಡಿಗರ ಆದ್ಯ ಕರ್ತವ್ಯ. ಆ ಸಿನಿಮಾ ಹೇಗಿದೆಯೋ ಬಿಟ್ಟಿದೆಯೋ ಅದು ಸೆಕೆಂಡರಿ ಕೇಸ್.
ಹೌದು
ಆದರೆ ಪ್ರತಿ ವಾರ ನಾವು ಹಲವಾರು ವಿಷಯಗಳನ್ನ, ಅಂದ್ರೆ ಸಿನಿಮಾ ರಿಲೀಸ್ ಆಗೋ ವಿಷಯಗಳನ್ನ ಬಂದು ನಿಮಗೆ ಹೇಳ್ತಾ ಇದ್ದೀವಿ. ದಯವಿಟ್ಟು ಈ ಠಾಣೆ ಸಿನಿಮಾ ಕೂಡ ಮೇ 30ಕ್ಕೆ ತೆರೆ ಕಾಣ್ತಾ ಇರೋದ್ರಿಂದ ನೀವು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಚಿತ್ರೋದ್ಯಮವನ್ನು ಉಳಿಸಲಿಕ್ಕಾಗಿ ನಾವು ನಿಮಗೆ ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಇದ್ದೀವಿ. ತುಂಬಾ ಧನ್ಯವಾದ. ನಮ್ಮ ಜೊತೆಗೆ ನಿಮ್ಮ ಎಲ್ಲಾ ಸಮಯವನ್ನ ಬದಿಗಿಟ್ಟು ಇವತ್ತು ನಮ್ಮ ಜೊತೆಗೆ ಬಂದು ಮಾತಾಡಿದಿರಿ.
ಹೌದು.
ಧನ್ಯವಾದಗಳು ನಿಮಗೆ.
ನಮಸ್ಕಾರ, thank you.